ಬರ್ತಾರೆ, ಮಹೇಶ್ ಕುಮಟಳ್ಳಿ ಅವರು ಬರ್ತಾರೆ, ಅವ್ರ ಹಿಂದೆ ಅನೇಕ ಜನ ಬರ್ತಾರೆ, ಸಂಸದರಲ್ಲಿ ಅಣ್ಣಾಸಾಬ್ ಜೊಲ್ಲೆ ಅವರು ಬರ್ತಾರೆ. ಇದು ಒಂದು ಟೀಮ್ ವರ್ಕ್. ಹೇಗಿರ್ತದೆ ಅಂದ್ರೆ ಫೋರ್ ಒಂದು ಫೋರ್ ಹಂಡ್ರೆಡ್ ಮೀಟರ್ ರಿಲೇ ಅಂತ ಏನ್ ಹೇಳ್ತೀವಿಲ್ಲ, ರಿಲೇ ಇದ್ದಂಗೆ ಇದೊಂದು ಅನುದಾನ ಅಂದ್ರೆ. ಮೊದಲನೇ ರೌಂಡ್ ಫಾಸ್ಟ್ ಆಗಿ ಓಡಿರ್ತಾರೆ, ಎರಡನೇದು ಓಡಿರ್ತಾರೆ, ಮೂರನೇದು ಓಡಿರ್ತಾರೆ, ನಾಲ್ಕನೇ ರೌಂಡ್ ಓಡ್ಲಿದ್ರೆ ಮೂರು ರೌಂಡ್ ಓಡಿದ್ದು ವ್ಯರ್ಥ ಆಗ್ತದೆ. ಹೀಗಾಗಿ ನಾಲ್ಕನೇ ರೌಂಡ್ ಏನು ಓಡ್ತಾರಲ್ಲ ಅದು ಬಹಳ ಇಂಪಾರ್ಟೆಂಟ್ ಇರೋದು. ಅವ್ರು ಎಷ್ಟು ರೌಂಡ್ ಫಿನಿಶ್ ಮಾಡ್ತಾರಲ್ಲ ಅದು ವಿಜಯಕ್ಕೆ ಹಾದಿ. ಹಾಗಾಗಿ ಕೊನೆಯ ರೌಂಡ್ ನಲ್ಲಿ ಓಡಿ ಈ ಒಂದು ಯೋಜನೆಯನ್ನ ತಂದುಕೊಟ್ಟರು, ಅದು ಅತ್ಯಲ್ಪ ಅವಧಿಯಲ್ಲಿ ನಮ್ಮ ಸಂಸದರು. ಅದಕ್ಕೆ ನಾವು ಹೇಳ್ಪಡ್ತೀವಿ, ನಮ್ಗೆ ಇಬ್ರು ನಮ್ಮವರೇ. ಇದರಲ್ಲಿ ಸುಮ್ಮನೆ ಅನಾವಶ್ಯಕ ಚರ್ಚೆ ಮಾಡೋದು ನನಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಇದನ್ನು ಈ ಒಂದು ವಿಷಯವನ್ನ ಹೇಳಿಕೆ ನಾನು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದೆ. ಕೊಡ್ತಾರೆ ಕೊಡ್ತಾರೆ ಒಂದು ಎಂಟು ಕೇಳಿದಾಗ ನಾಲ್ಕು ಕೊಡ್ತಾರೆ ಅಂತಂದ ಕೇಳುವಂತದ್ದು ಒಂದು ಜನರೂಢಿ. ಹೀಗಾಗಿ ಒಂದು ಮೂರ್ನಾಲ್ಕು ಕೇಳಿದಾಗ ಒಂದು ಎರಡು ಕೊಡ್ತಿರ್ತಾರೆ. ಅವರು ಗೋಕಾಕ್ ಮತ್ತು ಅಥಣಿ ಕೇಳಿದ್ರು, ಈಗ ಅಥಣಿ ಕೊಟ್ಟಿದ್ದಾರೆ. ಮುಂಬರುವ ದಿನದಲ್ಲಿ ಗೋಕಾಕು ಬಹುಶಃ ಕೊಡ್ತಾರೆ ಅನ್ನುವಂತ ವಿಶ್ವಾಸದ.
ಅದು ಅಲ್ಲಿ ಸಂಸದ ಪ್ರಯತ್ನ.
ಇದು ಮೊದಲು ಕೊಕಟೂರದಲ್ಲಿ ಆ, ಸ್ಥಳವನ್ನ ಕೊಟ್ಟಿದ್ರು. ಮಹೇಶ್ ಕುಮಟಳ್ಳಿ ಅವರು ಇದ್ದಾಗಲೂ ಹೋಗಿತ್ತು, ಲಕ್ಷ್ಮಣ್ ಸವದಿ ಅವರು ಇದ್ದಾಗಲೂ ಕೊಕಟನೂರ ಒಂದು ಇದಾಗಿತ್ತು.
ತುಮಕೂರು ಜಾಗ ಇದು.
ಒಂದು ಕಮಿಟಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದು ಸೂಕ್ತವಲ್ಲ ಅಂತಂದಾಗ ಶಿನಾಳದನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಎಲ್ಲರೂ ಶ್ರಮ ಇದೆ, ಗುಡಿಗೆ ಎಲ್ಲರೂ ಶ್ರಮ ಇರ್ತದೆ. ಕಳಸ ಇಡೋದು ಬಹಳ ಮುಖ್ಯ ಆಗ್ತದೆ. ಕಳಸ ಇಡುವಂತ ಕೆಲಸವನ್ನ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾಡಿದಾರೆ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ. ಸೇರಿ ನಾವು ಅವರನ್ನ ಗೆಲ್ಲಿಸಿದ್ದೇವೆ. ಹೀಗಿರುವಾಗ ಮೊನ್ನೆ ನಡೆದಂತಹ ಒಂದು ಪ್ರತಿಭಟನೆಯಲ್ಲಿ ನಾವು ಅವತ್ತು ಊರಲ್ಲಿ ಇರಲಿಲ್ಲ. ನಾವು ಪೂರ್ವ ನಿಯೋಜಿತ ಒಂದು ಕೆಲಸ ಇರೋದ್ರಿಂದ ನಾವು ಊರಲ್ಲಿ ಇರಲಿಲ್ಲ. ಇದ್ದವರು ಕೆಲವರು ಭಾಗಿಯಾಗಿದ್ದಾರೆ. ಅದ್ರ ಜೊತೆ ಇದು ಒಂದು ಅವರ ಒಂದು ವೈಯಕ್ತಿಕ ಅಲ್ಲಿ ಅವತ್ತು ಏನ್ ನಡೆದದ ನಮ್ಗೆ ಗೊತ್ತಿಲ್ಲ, ಕಾರ್ಯಕ್ರಮ ಅಲ್ಲ.
ಸರ್, ನಿಮ್ಮದು ಎಸ್ ಎಲ್ ಗ್ರೂಪ್ ಅಂತ ಯಾರು ಮಾಡಿ ನೋಡ್ರಿ.
ಹೀಗಾಗಿ ಅವರ ಅಭಿಮಾನಿಗಳೆಲ್ಲ ಭಾಗವಹಿಸಿದ್ರು, ನಾವು ಊರಲ್ಲಿ ಇರಲಿಲ್ಲ.
ಎಲ್ ಎಸ್ ಗ್ರೂಪ್ ಅದು ಎಲ್ ಎಸ್ ಗ್ರೂಪ್ ಅಂತ.
ಅಥಣಿಗೆ ಬಂದಂತ ಎಲ್ಲಾ ಯೋಜನೆಗಳ ಒಂದು ದಾಖಲಾತಿಗಳನ್ನು ತೆಗೆದುಕೊಂಡು ಯಾರು ಏನೇನು ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಬಹಿರಂಗ ಚರ್ಚೆ ಆಗ್ಬೇಕು.
ಅಲ್ಲ, ಅದಲ್ಲ, ಇದು ಇದಕ್ಕಾದ್ರೂ ಅಲ್ಲ ಅಲ್ಲ.
ಬರೀ ಇದು ಒಂದರ ಬಗ್ಗೆನೇ ಚರ್ಚೆ ಮಾಡೋದ್ರಕ್ಕಿಂತ ಅವರು ನಮ್ಮ ಪಕ್ಷದವರು, ಇಬ್ರು ನಮ್ಮ ಕಾಂಗ್ರೆಸ್ನವರೇ, ಇಬ್ರು ಕಾಂಗ್ರೆಸ್ನವರು ಇದ್ದು ಈ ಕೆಲಸವನ್ನ ಮಾಡಿದ್ದು ನಮಗೆ ಹೆಮ್ಮೆ ತಂದಿದೆ. ಹೀಗಾಗಿ ಅನ್ಯಥಾ ಯಾವುದೇ ಒಂದು ವಜಲನ್ನ ಒಂದು ಬಂಧನವನ್ನ ಎದುರಿಸುವಂತ ಕೆಲಸ ಮಾಡಬಾರ್ದು. ರಾಜ್ಯದ ಯೋಜನೆಗಳನ್ನ ತಂದ್ರೆ ನಾವು ಶಾಸಕರಿಗೆ ಅಭಿನಂದನೆ ತಿಳಿಸ್ತೀವಿ. ಕೇಂದ್ರದಿಂದ ಬಂದ ಯೋಜನೆಗಳಂತಂದ್ರೆ ನಾವು ಸಂಸದರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹೀಗಾಗಿ ಕೇಂದ್ರೀಯ ವಿದ್ಯಾಲಯವನ್ನ ತಂದಿರತಕ್ಕಂತ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಆ ಒಂದು ಸಂತೋಷ ಒಂದು ಆ ಸಂಭ್ರಮವನ್ನ ಮಾಡಲಿಕ್ಕೆ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ.